ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ತಾಲೂಕಿನ ಹಳೇಬೂದನೂರಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಡ್ಯ ವತಿಯಿಂದ ಆರೋಗ್ಯದ ಬಗ್ಗೆ ಇರಲಿ ಗಮನ TB ಮುಕ್ತ ಭಾರತ ಅಭಿಯಾನ ಎಂಬ ಶೀರ್ಷಿಕೆ ಅಡಿಯಲ್ಲಿ ನೂರು ದಿನಗಳ ಕ್ಷಯರೋಗ ಪತ್ತೆ ಮತ್ತು ಚಿಕಿತ್ಸಾ ಆಂದೋಲನ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮೋಹನ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಫಲಾನುಭವಿಗಳಿಗೆ ಉಚಿತವಾಗಿ ಫುಡ್ ಕಿಟ್ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಏಡ್ಸ್ ನಿಯಂತ್ರಣ ಅಧಿಕಾರಿ ಡಾಕ್ಟರ್ ಎಂಎನ್ ಆಶಾಲತಾ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಜವರೇಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಾನಸ, ಕಾಂಗ್ರೆಸ್ ಮುಖಂಡರಾದ ತ್ಯಾಗರಾಜ್, ಡಾಕ್ಟರ್ ಸೋಮಶೇಖರ್, ಡಾಕ್ಟರ್ ಶರತ್ಚಂದ್ರ, ಆರೋಗ್ಯ ಸಿಬ್ಬಂದಿಗಳು ಹಾಜರಿದ್ದರು.
ಏನಂದ್ರೆ ಇವತ್ತಿಂದ ನಮ್ಮ ಸಾಹೇಬರು ಏನು ಚಾಲನೆ ಕೊಡ್ತಾರೆ, ಅದು ಡಿಸೆಂಬರ್ ಏಳರಿಂದ ಮಾರ್ಚ್ ಹದಿನೇಳರವರೆಗೂ ನಡೆಯುವಂಥ ಅಭಿಯಾನ. ಇದ್ರ ಮುಖ್ಯ ಉದ್ದೇಶ ಏನಂತಂದ್ರೆ ಅತಿ ವೇಗವಾಗಿ ನಾವು ಟಿಬಿನ ಕಂಡುಹಿಡಿಯುವಂಥದ್ದು. ನಮ್ಮಲ್ಲಿ ಏನು ಹೈ ರಿಸ್ಕ್ ಅಂತ ವಲ್ನರಬಲ್ ಗ್ರೂಪ್ ಪಾಪ್ಯುಲೇಷನ್ ಅಂತಿದೆ, ಅಂದ್ರೆ ಸುಮಾರು ನಮ್ಮ ಜಿಲ್ಲಾದ್ಯಂತ ಆರು ಲಕ್ಷದ ಜನ ನಾವು ಸ್ಕ್ರೀನಿಂಗ್ ಮಾಡಬೇಕು ಅನ್ನೋ ಆಕ್ಟಿವಿಟಿನ ಇಟ್ಕೊಂಡಂಥದ್ದು. ಮನೆ ಮನೆಗೆ ಭೇಟಿ ನೀಡಿ ನಮ್ಮ ಆಶಾ ಕಾರ್ಯಕರ್ತರು ಮತ್ತು ಹೆಲ್ತ್ ವರ್ಕರ್ಸ್ ಹೋಗಿ ಸಿಂಪ್ಟಮ್ಸ್ನ ಸ್ಕ್ರೀನಿಂಗ್ ಮಾಡಿ ಅವ್ರಿಗೇನಾದ್ರು ಯಾರಿಗಾರು ಜ್ವರ ಇದ್ದಲ್ಲಿ ಅಥವಾ ಒಂದು ವಾರಕ್ಕಿಂತ ಹೆಚ್ಚು ಕೆಮ್ಮು ಇದ್ದಲ್ಲಿ, ತೂಕ ಕಮ್ಮಿ ಆಗೋದು ಮತ್ತು ರಾತ್ರಿ ಬೆವರುವಂಥದ್ದು, ಕಫದಲ್ಲಿ ರಕ್ತ ಬೀಳುವಂಥದ್ದು, ಈ ಥರದ್ದು ಏನಾದ್ರು ರೋಗ ಲಕ್ಷಣಗಳಿದ್ರೆ ಅವ್ರಿಗೆ ಕಫ ಕೊಡೋಕ್ಕೆ ಒಂದು ಡಬ್ಬಿಯನ್ನು ಕೊಟ್ಟು ನೆಕ್ಸ್ಟ್ ಡೇ ನಮ್ಮಲ್ಲೇ ಹೋಗಿ ಸಂಗ್ರಹಣೆ ಮಾಡಿ ಮತ್ತು ಈ ಟೆಸ್ಟೆಲ್ಲ ಉಚಿತವಾಗಿ ಮಾಡುವಂಥದ್ದು. ಅವ್ರಿಗೇನು ಸಿಂಪ್ಟಮ್ಸ್ ಇಲ್ಲ, ಬರೀ ಕೆಮ್ಮಿದೆ, ಕಫ ಇಲ್ಲ ಅಂತಂದ್ರೂ ಅವ್ರಿಗೆ ಸಂಪೂರ್ಣವಾಗಿ ನಮ್ಮ ಡಿ ಎಚ್ ಎಸ್ ಆರ್ ಅವರು ತಾಲೂಕು ಹಾಸ್ಪಿಟಲ್ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಉಚಿತವಾಗಿ ಇವ್ರಿಗೆಲ್ಲ ಎಕ್ಸ್ರೇ ಮಾಡೋಕ್ಕೆ ಒಂದು ಆದೇಶನೂ ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಇದೊಂದು ಮುಖ್ಯ ಉದ್ದೇಶ, ವೇಗವಾಗಿ ನಾವು ಪ ಇದನ್ನ ರೋಗನ ಪತ್ತೆ ಹಚ್ಚೋದು ಹಾಗೂ ರೋಗಿಗಳ ಮರಣ ಆಗದಿರಂಗೆ ನೋಡ್ಕೊಳ್ಳುವಂಥದ್ದು, ಮತ್ತೆ ಹೊಸ ಪ್ರಕರಣಗಳು ಬರುವಂತೆ ನೋಡುವ ನೋಡುವಂಥದ್ದು, ಜೊತೆಗೆ ಅವ್ರಿಗೆ ನ್ಯೂಟ್ರಿಷನ್ ಆಸ್ಪೆಕ್ಟ್ ಅಲ್ಲಿ ಎಲ್ಲ ಫುಡ್ ಕಿಟ್ ಕೊಡುವಂಥ ಕಾರ್ಯಕ್ರಮ ಇವೆಲ್ಲ ನಾವು ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ಜಿಲ್ಲಾದ್ಯಂತ ಎಷ್ಟು ವಸತಿ ಶಾಲೆ ಇದೆ, ಓಲ್ಡ್ ಏಜ್ ಹೋಮ್ಸ್ ಇದೆ, ಆರ್ಫನೇಜಸ್ ಇರುವಂಥದ್ದು, ಕಾಲೇಜು, ಸ್ಕೂಲು ಮತ್ತೆ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸು ಎಲ್ಲ ಕಡೆ ನಾವು ಸ್ಕ್ರೀನಿಂಗ್ ಮಾಡುವಂಥ ಆಕ್ಟಿವಿಟಿ ಇವತ್ತಿಂದ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮ್ಮ ಮಾನ್ಯ ಶಾಸಕರು ಚಾಲನೆ ನೀಡಿದ್ದಾರೆ. ಎಲ್ಲರಿಗೂ ನಾನು ಎಲ್ಲರ ಪರವಾಗಿ ನಾನು ಅವ್ರಿಗೆ ಮತ್ತು ಎಲ್ಲರಿಗೂ ಧನ್ಯವಾದ.
ಪತ್ತೆ ಮತ್ತು ಚಿಕಿತ್ಸಾ ಅಭಿನಯ ಅಭಿಯಾನದ ಕಾರ್ಯಕ್ರಮದ ವೇದಿಕೆ ಮೇಲಿರುವಂಥ ಈ ಬೋದ್ನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ಡಿ ಎಚ್ ಕ್ಷಯರೋಗ ಅನ್ನೋದು ಬಹಳ ಮಾರಕ ಕಾಯಿಲೆ. ಆದರೆ ಈಗ ಇದಕ್ಕೆ ಟೆಕ್ನಾಲಜಿಗಳೆಲ್ಲ ಬಂದು, ಮೊದಲೆಲ್ಲ ಕ್ಷಯರೋಗ ಬಂದಿದ್ದಾರೆ ಅಂತ ಹೇಳಿದ್ರೆ ಊರಲ್ಲಿ ಅವ್ರನ್ನ ಭಾಳ ಕೆಟ್ಟದಾಗಿ ನೋಡ್ಕೊಳ್ಳೋರು, ಏನೋ ದೊಡ್ಡ ಕಾಯಿಲೆ ಬಂದಿದೆ ಅಂತ. ಇವತ್ತು ಅದಕ್ಕೆ ಚಿಕಿತ್ಸೆ ಎಲ್ಲ ಬಂದು ಸಂಪೂರ್ಣ ವಾಸಿ ಮಾಡುವಂಥ ಟೆಕ್ನಾಲಜಿಗಳೆಲ್ಲ ಇವತ್ತು ಬಂದಿದೆ. ಇವತ್ತಿಂದ ನೂರು ದಿನಗಳ ಕಾಲ ಮಂಡ್ಯ ತಾಲೂಕಿನಲ್ಲಿ ಯಾರಿಗೆ ಕ್ಷಯರೋಗ ಇದೆ ಅದನ್ನು ಪತ್ತೆ ಹಚ್ಚಿ ನಾವು ಅದಕ್ಕೆ ಚಿಕಿತ್ಸೆ ಕೊಡುವ ಅನ್ನೋದನ್ನು ನಮ್ಮ ಜಿಲ್ಲಾ ವೈದ್ಯಕೀಯ ಸಿಬ್ಬಂದಿಗಳು ಮಾಡ್ತಾರೆ. ನೀವು ಅದರ ಸದುಪಯೋಗವನ್ನು ಪ್ರತಿ ಗ್ರಾಮದಲ್ಲೂ ಪಡ್ಕೊಳ್ಬೇಕು. ಎರಡು ಸಾವಿರದ ಇಪ್ಪತ್ತೈದರಷ್ಟರಲ್ಲಿ ನಮ್ಮ ಜಿಲ್ಲೆಯನ್ನು ಕ್ಷಯರೋಗ ಮುಕ್ತ ಜಿಲ್ಲೆಯನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಗುರಿಯಾಗಿದೆ. ಸರ್ಕಾರ ಹಲವಾರು ಸವಲತ್ತುಗಳನ್ನು ಕೊಡ್ತಾ ಇದೆ. ಅದನ್ನು ನೀವು ಕೂಡ ಉಪಯೋಗಿಸ್ಕೊಂಡು ಕ್ಷಯರೋಗವನ್ನು ಓಡಿಸ್ಬೇಕು. ನಿಮ್ಮ ಜೊತೆ ಸರ್ಕಾರ ಕೂಡ ಇರ್ತದೆ. ಈ ಆಸ್ಪತ್ರೆಗೂ ಕೂಡ ಹಲವಾರು ಫಂಡನ್ನು ಹಾಕಿದ್ದೀವಿ. ಇದನ್ನು ಕೂಡ ಉನ್ನತೀಕರಣ ಮಾಡಬೇಕು ಅಂತ ಇವತ್ತು ಮಂಡ್ಯ ಜಿಲ್ಲಾ ಆಸ್ಪತ್ರೆಗೆ ಸರ್ಕಾರ ಕೂಡ ಇಪ್ಪತ್ತು ಕೋಟಿಯನ್ನು ಬಿಡುಗಡೆ ಮಾಡಿದೆ. ಕ್ಯಾನ್ಸರ್ ವಿಭಾಗವನ್ನು ಕೂಡ ಕರೀತಾ ಇದ್ದೀವಿ. ನೂರು ಬೆಡ್ಡಿನ ಮಕ್ಕಳ ಆಸ್ಪತ್ರೆ, ಹೆರಿಗೆ ಆಸ್ಪತ್ರೆಯನ್ನು ನಾವು ಇನ್ನ ಇನ್ನು ಕೆಲವೇ ದಿನಗಳಲ್ಲಿ ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ಮಂಡ್ಯದಲ್ಲೂ ಕೂಡ ಹಲವಾರು ಬದಲಾವಣೆಗಳನ್ನು ನಮ್ಮ ಸರ್ಕಾರ ಬಂದ ಮೇಲೆ ನಾವು ತಂದಿದ್ದೀವಿ. ಇದರ ಸದುಪಯೋಗವನ್ನು ನೀವೆಲ್ಲ ಪಡಿಸ್ಕೊಂಡು ಯಾರೂ ಕೂಡ ಭಯ ಪಡದೆ, ಕ್ಷಯ ರೋಗವನ್ನು ಇದೆ ಅಂತ ಏನೋ ಅನ್ಕೊಂಡ್ಬಿಡ್ತಾರೆ ಊರಲ್ಲಿ ಅಂತ ಅಂಜದೆ ಬಂದು ಚಿಕಿತ್ಸೆ ತಗೊಂಡು ನೀವು ಇದರ ಲಾಭವನ್ನು ಪಡ್ಕೋಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ದಿನಗಳ ಕ್ಷಯರೋಗ ಪತ್ತೆ ಮತ್ತು ಚಿಕಿತ್ಸಾ ಕಾರ್ಯಕ್ರಮವನ್ನು ಇವತ್ತಿಂದ ಸ್ಟಾರ್ಟ್ ಮಾಡಿ ಮಾರ್ಚ್ ಹದಿನೇಳನೇ ತಾರೀಕುವರೆಗೂ ಈ ಕಾರ್ಯಕ್ರಮ ನಡೆಯುತ್ತೆ. ಇದರ ಮುಖ್ಯ ಮುಖ್ಯ ಉದ್ದೇಶ ಆದಷ್ಟು ಬೇಗ ಚಿಕಿತ್ಸೆಯನ್ನು ಕಂಡುಹಿಡಿದು, ಇದು ಕಾಯಿಲೆಯನ್ನು ಕಂಡುಹಿಡಿದು ಚಿಕಿತ್ಸೆಯನ್ನು ಕೊಟ್ಟು ಅವ್ರನ್ನ ವಾಸಿ ಮಾಡುವಂಥ ಉದ್ದೇಶ. ಈಗ ಉದಾಹರಣೆ, ಈ ಹಳೆ ಬೂದನೂರಿಂದ ಪೇಷಂಟ್ ಹೋಗಿ ಮಂಡ್ಯದಲ್ಲಿ ಚಿಕಿ ಇದು ಐಡೆಂಟಿಫೈ ಆಗೋದು, ಆ ರೀತಿನ ತಪ್ಪಿಸೋದಕ್ಕೋಸ್ಕರ ಹಳೆ ಬೂದನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಎಲ್ಲಿರ್ತಾರೆ ಅದೇ ಜಾಗದಲ್ಲಿ ಅಲ್ಲೇ ಅವರಿಗೆ ಐಡೆಂಟಿಫೈ ಮಾಡಿ ಚಿಕಿತ್ಸೆ ಕೊಡುವಂಥ ಕಾರ್ಯಕ್ರಮವನ್ನು ಈಗ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಫಸ್ಟು ಕಫ ಪರೀಕ್ಷೆ ಮಾಡ್ತೀವಿ. ಕಫ ಪರೀಕ್ಷೆ ಮಾಡಿ ಆದಮೇಲೆ ಅವ್ರಿಗೇನಾದ್ರು ಕಫದಲ್ಲಿ ಏನು ತೊಂದರೆ ಇಲ್ಲ ಅಂತ ಕಂಡು ಬಂದಲ್ಲಿ ಅವ್ರಿಗೆ ಎಕ್ಸ್ರೇನ ಮಾಡ್ತೀವಿ. ಅಂದರೆ ಸಿಂಪ್ಟಮ್ಸ್ ಇದ್ದವರಿಗೆ ಎಕ್ಸ್ರೇನೂ ಕೂಡ ನಾವು ಉಚಿತವಾಗಿ ಮಾಡಿಸ್ತಾ ಇದ್ದೀವಿ. ಎಲ್ಲ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲೂ ಅಲ್ಲೇ ಕರ್ಕೊಂಡೋಗಿ ಅಥವಾ ಇದರಲ್ಲಿ ಮೊಬೈಲ್ ಮೊಬೈಲ್ ಇದೆ ಸರ್, ಇದು ಎಕ್ಸ್ರೇ ಯೂನಿಟ್, ಅದನ್ನೇ ತೊಗೊಂಡೋಗಿ ಮಾಡಿಸ್ತಾ ಇದ್ದೀವಿ ಸರ್. ಎಲ್ಲ ಕಡೆ ಇದು ಮಾಡಿಸ್ತಾ ಇದ್ದೀವಿ.
ಎಲ್ಲ ತಗೊಂಡಿದ್ದೀವಿ.
ಹಾಗಾಗಿ ಇದನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ಈ ಇದರಲ್ಲಿ ಮುಖ್ಯ ಉದ್ದೇಶ ಯಾರ್ಯಾರನ್ನಪ್ಪ ನಾವು ಟಾರ್ಗೆಟ್ ಮಾಡ್ತೀವಿ ಅಂದರೆ, ಮೊದಲು ಟಿ ಬಿ ಇದ್ದವರು, ಡಯಾಬಿಟಿಸ್ ಇರೋರು, ಸಕ್ಕರೆ ಕಾಯಿಲೆ ಮತ್ತು ಬಿ ಪಿ ಜಾಸ್ತಿ ಇರೋರು, ಇನ್ನು ಇಂಥವ್ರನ್ನ ನಾವು ಟಾರ್ಗೆಟ್ ಇಟ್ಕೊಂಡು ಅವ್ರನ್ನ ನಾವು ಐಡೆಂಟಿಫೈ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ದೀವಿ.
ಒಂದು ಕೃಷಿ ಇಲಾಖೆ ಐದು ನಿಮಿಷ ಮುಗಿಸಿ ಬನ್ನಿ.
ಈ ಇದಕ್ಕೆ ಮಾನ್ಯ ಶಾಸಕರು ಇವತ್ತು ಚಾಲನೆ ಕೊಟ್ಟಿದ್ದಾರೆ.
ಎಲ್ಲ ಪಂಚಾಯತ್.
ಹಾಗಾಗಿ ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊ ಅಂತ ಹೇಳ್ತಾ ಒಂದೆರಡು.
ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.